ಎಲ್ಲರಿಗೂ ನಮಸ್ಕಾರ. ಹಿಂದೆ ಆಗಿರುವಂತಹ ವಿಡಿಯೋದಲ್ಲಿ ನಾವು ಲಿಂಗಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡಿದ್ದೆವು. ಈ ಒಂದು ವಿಡಿಯೋದಲ್ಲಿ ನಾವು ವಚನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಬನ್ನಿ. ವಚನಗಳು ವ್ಯಕ್ತಿ, ವಸ್ತು ಮತ್ತು ಪ್ರಾಣಿಗಳ ಸಂಖ್ಯೆಗಳನ್ನು ತಿಳಿಸುವ ಶಬ್ದಗಳನ್ನು ವಚನಗಳು ಎಂದು ಕರೆಯುತ್ತೇವೆ. ಅಂದರೆ ಒಬ್ಬರಿದ್ದಾರೋ, ಇಬ್ಬರಿದ್ದಾರೋ, ಬಹಳ ಜನ ಇದ್ದಾರೋ ಎನ್ ಅವರ ಸಂಖ್ಯೆಗಳನ್ನು ತಿಳಿಸುವ ಶಬ್ದಗಳಿಗೆ ನಾವು ವಚನ ಎಂದು ಕರೆಯುತ್ತೇವೆ. ವಚನ ಎಂದ್ರೇನೆ ಸಂಖ್ಯೆ ಎಂದರ್ಥ. ಈ ವಚನಗಳಲ್ಲಿ ಎರಡು ಪ್ರಕಾರಗಳಿವೆ, ಏಕವಚನ, ಬಹುವಚನ. ಈ ಹೆಡ್ಲೈನಲ್ಲೇ ತಿಳಿದುಕೊಳ್ಬೋದು ನಾವು. ಏಕ ಅಂದರೆ ಒಂದು, ಬಹು ಅಂದರೆ ಬಹಳ. ಏಕವಚನ ಒಬ್ಬನೇ ವ್ಯಕ್ತಿ, ಒಂದೇ ಸ್ಥಳ, ಒಂದೇ ವಸ್ತು, ಒಂದೇ ಪ್ರಾಣಿ ಎಂಬ ಅರ್ಥವನ್ನು ಕೊಡುವ ನಾಮಪದಗಳಿಗೆ ಏಕವಚನ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಣ್ಣ, ಹುಡುಗ, ಪುಸ್ತಕ, ಹುಲಿ, ಊರು, ನವಿಲು ಈ ರೀತಿ ಶಬ್ದಗಳಿಗೆ ನಾವು ಏಕವಚನ ಎಂದು ಕರಿತೀವಿ. ಅಂದರೆ ಒಬ್ಬರೇ ವ್ಯಕ್ತಿ, ಒಂದೇ ಸ್ಥಳ, ಒಂದೇ ವಸ್ತು ಸೂಚಿಸುವಂಥ ಶಬ್ದಗಳು ಅವು ಏಕವಚನಗಳು. ನೆಕ್ಸ್ಟ್ ಬರೋದು ಬಹುವಚನ. ಒಂದಕ್ಕಿಂತ ಹೆಚ್ಚು ವ್ಯಕ್ತಿಗಳು, ಸ್ಥಳಗಳು, ವಸ್ತುಗಳು, ಪ್ರಾಣಿಗಳು ಎಂಬ ಅರ್ಥವನ್ನು ಕೊಡುವ ನಾಮಪದಗಳಿಗೆ ಬಹುವಚನ ಎಂದು ಕರೆಯುತ್ತೇವೆ. ಅಂದರೆ ಒಂದಕ್ಕಿಂತ ಹೆಚ್ಚು ವ್ಯಕ್ತಿ ಇದ್ದರೆ, ಒಂದಕ್ಕಿಂತ ಹೆಚ್ಚು ಸ್ಥಳ ಇದ್ದರೆ, ಒಂದಕ್ಕಿಂತ ಹೆಚ್ಚು ವಸ್ತುಗಳಿದ್ದರೆ ಆ ಸೂಚಿಸುವಂತಹ ಪದಗಳಿಗೆ ನಾವು ಬಹುವಚನ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಣ್ಣಂದಿರು, ಅಣ್ಣಂದಿರು, ಹುಡುಗರು, ಪುಸ್ತಕಗಳು, ಹುಲಿಗಳು, ಊರುಗಳು, ನವಿಲುಗಳು. ಈ ಈ ರೀತಿಯ ಶಬ್ದಗಳಿಗೆ ನಾವು ಬ ಬಹುವಚನ ಎಂದು ಕರೆಯುತ್ತೇವೆ. ಇಲ್ಲಿ ನೋಡ್ರಿ, ಏಕವಚನ ಮತ್ತು ಬಹುವಚನಕ್ಕೆ ಡಿಫ್ರೆನ್ಸ್. ಏಕ ಅಂದರೆ ಒಬ್ಬರೇ ವ್ಯಕ್ತಿ ಇರೋದು. ಅಣ್ಣ, ಅಣ್ಣಂದಿರು, ಆ ಏಕವಚನ ಅಣ್ಣ, ಬಹುವಚನ ಅಣ್ಣಂದಿರು. ಹುಡುಗ ಅಂದರೆ ಒಬ್ಬನೇ ಹುಡುಗ ಅದನ, ಹುಡುಗರು ಬಹಳಷ್ಟು ಹುಡುಗರಿದ್ದಾರೆ. ಪುಸ್ತಕ ಒಂದೇ ಪುಸ್ತಕ ಇದೆ, ಪುಸ್ತಕಗಳು ಬಹಳ ಪುಸ್ತಕಗಳಿವೆ. ಹುಲಿ ಒಂದೇ ಹುಲಿ, ಇಲ್ಲಿ ಹುಲಿಗಳು ಬಹಳ ಹುಲಿ ಹುಲಿಗಳಿದ್ದಾವೆ, ಬಹುವಚನ. ಊರು ಊರುಗಳು, ನವಿಲು ನವಿಲುಗಳು. ಈ ರೀತಿ ಸೂಚಿಸುವಂಥ ಶಬ್ದಗಳಿಗೆ ನಾವು ಏಕವಚನ ಮತ್ತು ಬಹುವಚನ ಎಂದು ಕರೆಯುತ್ತೇವೆ. ಏನು ನೋಡಿದ್ವಿ ನಾವು ಈ ಒಂದು ವಿಡಿಯೋದಲ್ಲಿ? ವಚನಗಳ ಬಗ್ಗೆ ನೋಡಿದ್ವಿ. ಆ ಅಂದರೆ ವಚನ ಅಂದ್ರೇ ಸಂಖ್ಯೆ, ಸಂಖ್ಯೆಯನ್ನು ಸೂಚಿಸುವಂಥ ಶಬ್ದಗಳು, ಅಂದರೆ ಎಷ್ಟು ಜನ ಇದ್ದಾರೆ ಅಂತ ಸೂಚಿಸುವ ಶಬ್ದಗಳು. ಈ ವಚನಗಳಲ್ಲಿ ಎರಡು ಪ್ರಕಾರ ನೋಡಿದ್ವಿ, ಏಕವಚನ, ಬಹುವಚನ. ಏಕ ಮತ್ತು ಬಹುವಚನ ಅಂದರೆ ಒಬ್ರಿದ್ರ ಮತ್ತು ಬಹಳ ಜನ ಇದ್ರ ಅಂತ ಸೂಚಿಸುವ ಶಬ್ದಗಳಿಗೆ ನಾವು ವಚನಗಳು ಎಂದು ಕರೆಯುತ್ತೇವೆ. ಧನ್ಯವಾದಗಳು.